ನಮಸ್ಕಾರ. ನೋಡಿ, ಬಜ್ಜಿ ಹಾಕಿ ಬರಲ್ಲ, ಪರ್ಫೆಕ್ಟ್ ಆದ ಬಜ್ಜಿ ಹಾಕಿ ಬರಲ್ಲ ಅಂತ ಭಾಳ ಜನ ಹೇಳ್ತಾನೆ ಇರ್ತಾರೆ. ಸೊ ಸುಲಭ ರೀತಿಯಲ್ಲಿ ಹೇಗಾಗಬೇಕು ಅಂತ ನೋಡ್ಕೊಳ್ಳಿ, ತುಂಬಾ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ನನ್ನ ವೀಡಿಯೋ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬ ಕ್ರಿಸ್ಪಿಯಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಸಂಜೆ ಟೀ ಟೈಮ್ ಜೊತೆ ಸ್ನ್ಯಾಕ್ಸ್ ಆಗಿ ತಿನ್ನೋಣ ಬನ್ನಿ ಗೆಳೆಯರೆಲ್ಲರೂ. ನೋಡಿ, ಒಂದು ಬಟ್ಲಿಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಅರ್ಧ ಚಮಚದಷ್ಟು ಜೀರಿಗೆ, ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ, ಅಷ್ಟು ಅಕ್ಕಿ ಹಿಟ್ಟು, ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಕಲಿಸ್ಕೋಬೇಕು. ಹಿಟ್ಟಿನ ಟೆಕ್ಸ್ಚರು ಈ ಥರ ಇರಬೇಕು ನೋಡಿ, ಗಟ್ಟಿನೂ ಮಾಡ್ಕೋಬಾರ್ದು, ಈ ಒಂದು ಹದಕ್ಕೆ ಇರಲಿ. ನೋಡಿ, ಆಲೂಗೆಡ್ಡೆನ ನೀವು ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಈ ಥರ ನೀರಲ್ಲಿ ಹಾಕಿಬಿಟ್ಟು ಇಡಿ. ಸೊ ಯಾವುದೇ ಕಾರಣಕ್ಕೂ ಕಪ್ಪಾಗಲ್ಲ. ಕಲಸಿರುವಂತಹ ಹಿಟ್ಟು ಈ ಥರ ಬೌಲಿಗೆ ಹಾಕ್ಕೊಂಡು ಬೌಲಿಗೆ ಹಾಕೊಳ್ಳಿ. ನಿಮಗೆ ಬಜ್ಜಿ ಎಣ್ಣೆಗೆ ಬಿಡೋಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ನೋಡಿ, ಈ ಥರ ಆಗಿ ಬಿಡ್ಬೋದು, ಅದಕ್ಕೆ ಈ ಥರ ಫಾಲೋ ಮಾಡಿ. ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಒಂದು ಬಾಣಲಿ ಇಟ್ಕೊಂಡಿದ್ದರೆ ಕಡಾಯಿ ಇಟ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳಿಕ್ಕೆ ಎಣ್ಣೆ ಹಾಕೊತಾ ಇದ್ದೀನಿ. ಕಾದಿದ್ದೋ ಇಲ್ಲೊಂದು ಚೆಕ್ ಮಾಡಿ ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿ, ಇನ್ನು ಕಾಯಬೇಕಿದು. ಈ ಥರ ನಿಧಾನಕ್ಕೆ ಬಿಡಬೇಕು. ಹಿಟ್ಟಲ್ಲಿ ಹದ್ಬಿಟ್ಟು ಈ ಥರ ನಿಧಾನಕ್ಕೆ ಬಿಟ್ಕೋಬೇಕು. ಈ ಥರ ಒಂದು ಸೈಡ್ ಮಗ್ಗಿಸಿ ಹಾಕ್ಕೊಂಡು ಎರಡು ಸೈಡ್ ನೀವು ಬೇಯಿಸ್ಕೋಬೇಕು. ಆದರೆ ನೀವು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಈ ಥರ ಗೋಲ್ಡನ್ ಬಣ್ಣ ಬರಬೇಕು ನೋಡಿ.